ಸಿಎಂ ಇಬ್ರಾಹಿಂ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯ ಬಂದಿರುವಂತಹ ಕೋರ್ಟ್ ಆದೇಶ ಬಹಳ ಪ್ರಮುಖವಾಗಿದೆ. ಪಕ್ಷದ ಚಿಹ್ನೆ ಹಾಗೂ ಲೆಟರ್ ಹೆಡ್ ಅನ್ನ ಬಳಸುವಂತಿಲ್ಲ ಅಂತ ಹೇಳಿ ಕೋರ್ಟ್ ಕೊಟ್ಟಿರುವಂತಹ ಆದೇಶ ಇದು. ಜೆಡಿಎಸ್ನಲ್ಲಿ ಒಂದಷ್ಟು ಬೆಳವಣಿಗೆಗಳಾಗೋಯ್ತು. ಇಂಥ ಸಂದರ್ಭದಲ್ಲಿ ಜೆಡಿಎಸ್ ರಾಜ್ಯಾಧ್ಯಕ್ಷರಾಗಿದ್ದಂತಹ ಸಿಎಂ ಇಬ್ರಾಹಿಂ ಅವರೇ ಪಕ್ಷದಿಂದ ಹೊರಗುಳಿಯುವಂತಹ ಸನ್ನಿವೇಶ ಬಂದು ಒದಗಿತ್ತು. ಈ ಸಂದರ್ಭದಲ್ಲಿ ತಾವು ಕೋರ್ಟ್ ಮೊರೆ ಹೋಗೋದಾಗಿ ಕೂಡ ಸಿಎಂ ಇಬ್ರಾಹಿಂ ಹೇಳಿರ್ತಾರೆ. ನೋಡಿ, ಅದರ ಮುಂದುವರೆದ ಭಾಗ ಅಂತ ನಾವು ನೋಡ್ತಾ ಹೋಗೋದಾದ್ರೆ ಕೆಲವೊಂದು ಷರತ್ತುಗಳಿದೆ. ಆದೇಶದಲ್ಲಿ ಏನಿದೆ ಅನ್ನೋದು ಬಹಳ ಮುಖ್ಯ ಆಗತ್ತೆ. ಜೆಡಿಎಸ್ ಕುರಿತಾಗಿ ಮಾಧ್ಯಮಗೋಷ್ಠಿಯನ್ನು ನಡೆಸೋ ಹಾಗಿಲ್ಲ ಇನ್ಮೇಲೆ ಸಿಎಂ ಇಬ್ರಾಹಿಂ. ಪಕ್ಷದ ಚಿಹ್ನೆ, ಲೆಟರ್ ಹೆಡ್ ಬಳಸದಂತೆ ಕೋರ್ಟ್ ಆದೇಶ ಬಂದಿದೆ. ಸಿಟಿ ಸಿವಿಲ್ ಕೋರ್ಟ್ನಿಂದ ನಿರ್ಬಂಧ ವಿಧಿಸಿ ಆದೇಶವನ್ನು ಹೊರಡಿಸಲಾಗಿದೆ. ಇಬ್ರಾಹಿಂ, ಇಮ್ರಾನ್ ಪಾಷಾ ಮತ್ತಿತರರಿಗೂ ನಿರ್ಬಂಧವನ್ನು ವಿಧಿಸಲಾಗಿದೆ. ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡ ಹಿನ್ನೆಲೆಯಲ್ಲಿ ಜೆಡಿಎಸ್ ಪಕ್ಷದ ವಿರುದ್ಧ ಅಸಮಾಧಾನಗೊಂಡಿರುತ್ತಾರೆ ಸಿಎಂ ಇಬ್ರಾಹಿಂ. ಮಾತ್ರವಲ್ಲ, ಪಕ್ಷದ ವರಿಷ್ಠರ ಕುರಿತಂತೆಯೇ ಹೇಳಿಕೆಗಳನ್ನು ನೀಡ್ತಾ ಇರ್ತಾರೆ. ಹಾಗಾಗಿ ಸಿಎಂ ಇಬ್ರಾಹಿಂ ಅವರನ್ನ ಪಕ್ಷದಿಂದ ಉಚ್ಚಾಟಿಸಲಾಗಿತ್ತು. ನಂತರ ಆ ಸ್ಥಾನದಲ್ಲಿ HD Kumaraswamy ಅವರು ಕೂತ್ಕೋತಾರೆ. ಆದರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನ್ಯಾಯ ಅನ್ನೋದು ಬಹಳ ಮುಖ್ಯ. ತಾನು ಕೋರ್ಟ್ ಮೊರೆ ಹೋಗ್ತೀನಿ, ನ್ಯಾಯ ಸಿಗೋವರೆಗೂ ಬಿಡೋದಿಲ್ಲ ಅನ್ನುವಂಥ ಮಾತನ್ನು ಸಿಎಂ ಇಬ್ರಾಹಿಂ ಹೇಳ್ತಾ ಇರ್ತಾರೆ. ಬಟ್ ಸದ್ಯ ಆಗಿರುವಂಥ ಬೆಳವಣಿಗೆಗಳನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಕೋರ್ಟ್ನಿಂದ ಬಂದಿರುವಂತಹ ಆದೇಶ ಇದು. ಜೆಡಿಎಸ್ನಿಂದ ಸಿಎಂ ಇಬ್ರಾಹಿಂ ಉಚ್ಚಾಟನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನು ಮುಂದೆ ಸಿಎಂ ಇಬ್ರಾಹಿಂ ಪಕ್ಷದ ಚಿಹ್ನೆ ಇರ್ಬೋದು, ಲೆಟರ್ ಹೆಡ್ ಇರ್ಬೋದು ಬಳಸೋ ಹಾಗಿಲ್ಲ. ಜೆಡಿಎಸ್ ಕುರಿತಾಗಿ ಯಾವುದೇ ರೀತಿಯ ಮಾಧ್ಯಮಗೋಷ್ಠಿಯನ್ನು ಕೂಡ ಮಾಡೋ ಹಾಗಿಲ್ಲ. ಕೇವಲ ಸಿಎಂ ಇಬ್ರಾಹಿಂ ಮಾತ್ರವಲ್ಲ, ಇಮ್ರಾನ್ ಪಾಷಾ ಮತ್ತಿತರಿಗೂ ನಿರ್ಬಂಧವನ್ನು ಹೇರಲಾಗಿದೆ. ಜಾತ್ಯತೀತ ಜನತಾದಳ, ಜಾತ್ಯತೀತ ನಿಲುವನ್ನು ಹೊಂದಿದಂತಹ ಪಕ್ಷ ಜೆಡಿಎಸ್. ಯಾವಾಗ ಲೋಕಸಭಾ ಚುನಾವಣಾ ದೃಷ್ಟಿಯಿಂದ ಬಿಜೆಪಿ ಜೊತೆಗೆ ಮೈತ್ರಿಯನ್ನ ಜೆಡಿಎಸ್ ಮಾಡಿಕೊಳ್ತೋ ಆ ಸಂದರ್ಭದಲ್ಲಿ ಸಿದ್ಧಾಂತಗಳಿಗೆ ವಿರುದ್ಧವಾದಂತಹ ಮೈತ್ರಿ ಇದನ್ನು ಒಪ್ಪಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಕಡೆ ಪಕ್ಷ ಅಭಿಪ್ರಾಯ ಸಂಗ್ರಹವಾದರೂ ಆಗಬೇಕಾಗಿತ್ತು. ಆ ನಿಟ್ಟಿನಲ್ಲಿ ವರಿಷ್ಠರು ಅಂತ ಕರೆಸಿಕೊಳ್ಳೋರು ನಮ್ಮ ಅಭಿಪ್ರಾಯವನ್ನ ತೆಗೆದುಕೊಳ್ಳಲೇ ಇಲ್ಲ. ತನ್ನನ್ನೇ ಬಿಟ್ಟು ಈ ರೀತಿಯ ನಿಲುವಿಗೆ, ಅಂದರೆ ಮೈತ್ರಿಯ ನಿಲುವಿಗೆ ಬಂದಿದ್ದಾರೆ. ಇದನ್ನು ಒಪ್ಪಿಕೊಳ್ಳೋದು ಅಸಾಧ್ಯ. ಹೀಗೆ ಪಕ್ಷದ ವಿರುದ್ಧವಾಗಿ ತನಗನಿಸಿದ್ದನ್ನು ಮತ್ತು ಏನು ವಿಚಾರ ಇದೆ ಅದನ್ನು ಮಂಡಿಸುವಂಥ ನಿಟ್ಟಿನಲ್ಲಿ ಸಿಎಂ ಇಬ್ರಾಹಿಂ ಆಗಾಗ ಮುಂದಾಗಿದ್ರು. ಆ ನಂತರದ ಸಂದರ್ಭದಲ್ಲಿ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ ಅನ್ನುವಂಥ ಆದೇಶ ಸಿಎಂ ಇಬ್ರಾಹಿಂ ಅವರ ವಿರುದ್ಧ ಬಂದುಬಿಡುತ್ತೆ. ಅನಂತರ ಸಂದರ್ಭ ಸದ್ಯ ಬಂದಿರುವಂತಹ ಕೋರ್ಟ್ನ ಆದೇಶವನ್ನು ಕೂಡ ಗಮನಿಸಬೇಕಾಗತ್ತೆ. ನೋಡೋಣ ಏನೆಲ್ಲ ಆದೇಶ ಇದೆ. ನಮ್ಮ ಪ್ರತಿನಿಧಿ ಭವ್ಯ ಮಾಹಿತಿಯನ್ನು ನೀಡ್ತಾ ಹೋಗ್ತಾರೆ. ಭವ್ಯ, ಜೆಡಿಎಸ್ನಿಂದ ಸಿಎಂ ಇಬ್ರಾಹಿಂ ಅವರನ್ನ ಉಚ್ಚಾಟನೆ ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಆದೇಶವನ್ನು ಹೊರಡಿಸಿದೆ ಮತ್ತು ಯಾರಿಗೆಲ್ಲ ಈ ಆದೇಶವನ್ನು ಹೊರಡಿಸಲಾಗಿದೆ, ಯಾರಿಗೆಲ್ಲ ಈ ಆದೇಶ ಅಪ್ಲೈ ಆಗುತ್ತೆ ಭವ್ಯ?
ಸದ್ಯ ಜೆಡಿಎಸ್ ನಿಂದ ಉಚ್ಚಾಟನೆಯಾದ ಸಿಎಂ ಇಬ್ರಾಹಿಂ ಮಾತ್ರ ಅವ್ರಿಗೆ ಅನ್ವಯ ಆಗುತ್ತೆ. ಜೆಡಿಎಸ್ ಪಕ್ಷದ ಚಿಹ್ನೆ ಇವರು ಬಳಸ್ತಿದ್ದಾರೆ. ಈ ಪ್ರಕರಣ ಕೋರ್ಟ್ ಕೂಡ ಮೆಟ್ಟಿಲೇರುತ್ತೆ. ಅಂದ್ರೆ ಸಿಟಿ ಸಿವಿಲ್ ಕೋರ್ಟ್ಗೆ ಅರ್ಜಿ ಕೂಡ ಹಾಕಲಾಗಿತ್ತು. ಈ ಸಂಬಂಧ ಅರ್ಜಿ ವಿಚಾರಣೆ ಬಂದು ಕೋರ್ಟ್ ಈ ಆದೇಶವನ್ನ ಕೂಡ ಹೊರಡಿಸಿರುವಂತದ್ದು. ಆದೇಶದಲ್ಲಿ ಅಂದ್ರೆ ಯಾವುದೇ ಪಕ್ಷದ ಚಿಹ್ನೆಯನ್ನು ಕೂಡ ಬಳಸದಂತೆ, ಜೊತೆಗೆ ಜೆಡಿಎಸ್ ಪಕ್ಷದ ಪ್ರಮುಖ ಚಿಹ್ನೆ ಆಗಿರ್ಬೋದು, ಹಾಗೇನೆ ಲೆಟರ್ ಹೆಡ್ ಅನ್ನ ಬಳಕೆ ಮಾಡುವಂತಿಲ್ಲ, ಹಾಗೇನೆ ಪಕ್ಷದ ಕುರಿತು ಅಂದ್ರೆ ಜೆಡಿಎಸ್ ಪಕ್ಷದ ಕುರಿತು ಮಾಧ್ಯಮಗೋಷ್ಠಿ ನಡೆಸೋದು ಅಥವಾ ಜೆಡಿಎಸ್ ಪಕ್ಷದ ಬಗ್ಗೆ ಪ್ರಚಾರ ಮಾಡುವಂತದ್ದು, ಈ ರೀತಿಯಾದಂತಹ ವಿಚಾರಗಳನ್ನ ಮಾಡುವಂತಿಲ್ಲ ಅಂತ ಸ್ಪಷ್ಟವಾಗಿ ಕೋರ್ಟ್ ಹೇಳಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ಪದಾಧಿಕಾರಿಗಳನ್ನ ಕೂಡ ನೇಮಕ ಮಾಡುವಂತಿಲ್ಲ ಎಂದು ಸಿಟಿ ಸಿವಿಲ್ ಕೋರ್ಟ್ ಆದೇಶವನ್ನು ಹೊರಡಿಸಿದೆ. ಸೊ ಹೀಗಾಗಿ ಸದ್ಯ ಸಿಟಿ ಸಿವಿಲ್ ಕೋರ್ಟ್ ಇಂದ ಇಬ್ರಾಹಿಂಗೆ ಹಿನ್ನಡೆ ಆದ್ರೂ ಕೂಡ ಮುಂಬರುವಂತಹ ದಿನಗಳಲ್ಲಿ ಇವರು ಹೈಕೋರ್ಟ್ ಮೆಟ್ಟಿಲೇರುವ ಸಾಧ್ಯತೆ ಕೂಡ ಇರುವಂತದ್ದು. ಯಾಕಂದ್ರೆ ಇದು ಬಹಳಷ್ಟು ವಾದ ಪ್ರತಿವಾದ ನಡೆದು ಈ ಒಂದು ಸಿಟಿ ಸಿವಿಲ್ ಕೋರ್ಟ್ ಈ ರೀತಿಯಾದಂತಹ ಆದೇಶವನ್ನ ಕೂಡ ಹೊರಡಿಸಿರುವಂತದ್ದು. ಸೊ ಮುಂಬರುವಂತಹ ದಿನಗಳಲ್ಲಿ ಹೈಕೋರ್ಟ್ಗೆ ಒಂದು ವೇಳೆ ಅರ್ಜಿ ಹಾಕಿದ್ರೆ, ಅಂದ್ರೆ ವಕೀಲರ ಮೂಲಕ ಒಂದು ವೇಳೆ ವಾದವನ್ನ ಕೂಡ ಮಾಡಿದ್ರೆ, ಯಾಕಂದ್ರೆ ಈಗಾಗಲೇ ಸಿಎಂ ಇಬ್ರಾಹಿಂ ಅವರು HDD ಕುಟುಂಬದ ವಿರುದ್ಧ ಬಹಳಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಸೊ ಹೀಗಾಗಿ ಸದ್ಯ ಮುಂಬರುವಂತಹ ದಿನಗಳಲ್ಲಿ ಕೋರ್ಟ್ ಯಾವ ರೀತಿ ಆದೇಶ ಕೊಡುತ್ತೆ ಅನ್ನೋದು ಪ್ರಮುಖವಾಗಿರುವಂತದ್ದು. ದಿವ್ಯಾ,
ಇದಕ್ಕೆ ಸಂಬಂಧಪಟ್ಟಂತೆ ಇಬ್ರಾಹಿಂ ಅವರೇನಾದ್ರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರಾ ಕೋರ್ಟ್ನಿಂದ ಬಂದಿರುವಂತಹ ಆದೇಶಕ್ಕೆ ಪ್ರತ್ಯುತ್ತರವಾಗಿ?
ಯಾಕಂದ್ರೆ ಈ ಆದೇಶ ನಿನ್ನೆ ಸಂಜೆ ತಡರಾತ್ರಿ ಒಂದು ಬಂದಿರುವಂತದ್ದು. ಸೊ ಇವತ್ತು ಯಾವ ರೀತಿಯಾಗಿ ಅವ್ರು ರಿಯಾಕ್ಟ್ ಮಾಡ್ತಾರೆ ಅನ್ನೋದು ಪ್ರಮುಖವಾಗಿರುವಂತದ್ದು. ಯಾಕಂದ್ರೆ ಸಂಜೆ ಹೊತ್ತಾಗುವಾಗ ಸಿಟಿ ಸಿವಿಲ್ ಕೋರ್ಟ್ ನಿಂದ ಈ ಆದೇಶ ಕೂಡ ಹೊರಗಡೆ ಬಿದ್ದಿರುವಂತದ್ದು. ಸೊ ಅಂದ್ರೆ ಮೂಲಗಳ ಮಾಹಿತಿ ಪ್ರಕಾರ ಮುಂಬರುವಂತಹ ದಿನಗಳಲ್ಲಿ ಅವರು ಹೈಕೋರ್ಟ್ ಮೆಟ್ಟಿಲೇರ್ತಾರೆ ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಯಾಕಂದ್ರೆ HDD ದೇವೇಗೌಡರ ನೇತೃತ್ವದಲ್ಲಿ ಜೆಡಿಎಸ್ ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆ ನಡೆಸಿ ಸಿಎಂ ಇಬ್ರಾಹಿಂ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಅವರು ಮಾಧ್ಯಮದ ಜೊತೆ ಮಾತಾಡಿ, ಅಂದ್ರೆ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು ಕೂಡ ನಾನು ಮುಂಬರುವಂತಹ ದಿನಗಳಲ್ಲಿ ಜೆಡಿಎಸ್ ಪಕ್ಷದ ಚಿಹ್ನೆ ಆಗಿರ್ಬೋದು, ಹಾಗೇನೆ ಜೆಡಿಎಸ್ ಪಕ್ಷದ ಕಾರ್ಯಕರ್ತರ ಜೊತೆ ಸೇರಿಕೊಂಡು ಸಭೆ ನಡೆಸುವುದಾಗಿ ಸ್ಪಷ್ಟನೆ ಕೊಟ್ಟಿದ್ರು. ಆದ್ರೆ ಸದ್ಯ ಕೋರ್ಟ್ ಆದೇಶದ ನಂತರ ಯಾವುದೇ ರೀತಿಯಾದಂತಹ ರಿಯಾಕ್ಟ್ ಮಾಡಿಲ್ಲ. ಬಟ್ ಇವತ್ತು ಮಾಧ್ಯಮದ ಜೊತೆ ಮಾತಾಡುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಆದ್ರೆ ಈಗಾಗಲೇ ಅವರ ವಕೀಲರ ಮಾಹಿತಿ ಪ್ರಕಾರ ಮುಂಬರುವಂತಹ ದಿನಗಳಲ್ಲಿ ಹೈಕೋರ್ಟ್ ಮೆಟ್ಟಿಲೇರ್ತಾರೆ ಅನ್ನೋ ಮಾಹಿತಿ ಇರುವಂತದ್ದು. ದಿವ್ಯಾ.
Thank you ಮಾಹಿತಿಗಾಗಿ ಭವ್ಯ.
ಜೆಡಿಎಸ್ನಿಂದ ಸಿ.ಎಂ.ಇಬ್ರಾಹಿಂ ಉಚ್ಚಾಟನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಂದಿರುವಂತಹ ಸದ್ಯದ ಕೋರ್ಟ್ನ ಆದೇಶ ಇದು. ಪಕ್ಷದ ಚಿಹ್ನೆ ಹಾಗೂ ಲೆಟರ್ ಹೆಡ್ ಅನ್ನ ಸಿಎಂ ಇಬ್ರಾಹಿಂ ಇನ್ನು ಮುಂದೆ ಬಳಸೋ ಹಾಗಿಲ್ಲ. ಇಮ್ರಾನ್ ಪಾಷಾ ಮತ್ತಿತರರಿಗೂ ಈ ನಿರ್ಬಂಧ ಹೇರಿರುವಂಥದ್ದು. ಜೆಡಿಎಸ್ ಕುರಿತಾಗಿ ಯಾವುದೇ ರೀತಿಯ ಮಾಧ್ಯಮ ಗೋಷ್ಠಿಯನ್ನು ಕೂಡ ಇನ್ನು ಮುಂದೆ ಸಿಎಂ ಇಬ್ರಾಹಿಂ ಮಾಡುವಂತಿಲ್ಲ. ನೋಡಿ, ಸಿಎಂ ಇಬ್ರಾಹಿಂ ಅಂತ ಸಂದರ್ಭದಲ್ಲಿ ಜಾತ್ಯತೀತ ಜನತಾದಳ ಅನ್ನುವಂತಹ ಪಕ್ಷದಲ್ಲಿದ್ದವರು ತಮ್ಮದೇ ಆದಂತಹ ಕಾರ್ಯವೈಖರಿ, ತಮ್ಮದೇ ಆದಂತಹ ಮಾತುಗಾರಿಕೆ. ಬಟ್ ಇಂಥ ಸಂದರ್ಭದಲ್ಲಿ ಏನಾಯಿತು, ಜೆಡಿಎಸ್ ನಿಲುವು ಕಾಲಕಾಲಕ್ಕೆ ಬದಲಾಗ್ತಾ ಬಂತು, ಬಿಜೆಪಿಯೊಂದಿಗಿನ ಮೈತ್ರಿಯ ನಿಲುವು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಬಹಿರಂಗವಾಗಿ ತಮ್ಮ ಅಸಮಾಧಾನವನ್ನು ಸಿಎಂ ಇಬ್ರಾಹಿಂ ಹೊರಹಾಕ್ತಾರೆ. ಮಾತ್ರವಲ್ಲ, ನ್ಯಾಯ ಸಿಗೋವರೆಗೂ ಹೋರಾಟವನ್ನು ಮಾಡ್ತೀವಿ, ರಾಜ್ಯಾಧ್ಯಕ್ಷರನ್ನೇ ಪಕ್ಕಕ್ಕಿಟ್ಟು ವರಿಷ್ಠರು ಈ ಥರ ತೀರ್ಮಾನ ತೆಗೆದುಕೊಳ್ಳೋದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡ್ತಾರೆ. ಇದೆಲ್ಲದರ ಜೊತೆಗೆ ಜೆಡಿಎಸ್ ಒಂದು ನಿಲುವಿಗೆ ಬರುತ್ತೆ. ಸಿಎಂ ಇಬ್ರಾಹಿಂರನ್ನೇ ಪಕ್ಷದಿಂದ ಉಚ್ಚಾಟನೆ ಮಾಡಿ ಆ ಸ್ಥಾನದಲ್ಲಿ ಜೆಡಿಎಸ್ ಕುಮಾರಸ್ವಾಮಿಯವರು ಸ್ಥಾನದಲ್ಲಿ ಕೂತ್ಕೋತಾರೆ. ಮತ್ತು ತಮ್ಮ ಹೋರಾಟವನ್ನು ತೀವ್ರಗೊಳಿಸಿದಂತಹ ಸಿಎಂ ಇಬ್ರಾಹಿಂ ನ್ಯಾಯ ಸಿಗೋವರೆಗೂ ಬಿಡೋದಿಲ್ಲ ಅನ್ನುವ ನಿಲುವಿಗೆ ಬರ್ತಾರೆ. ಮೈತ್ರಿ ಅಂದ ಸಂದರ್ಭದಲ್ಲಿ ಪಕ್ಷ ಅಂದಾಗ ನಾಯಕರನ್ನ ಒಂದು ಅಭಿಪ್ರಾಯದ ಸಂಗ್ರಹ ಅನ್ನೋದನ್ನು ಸೌಜನ್ಯಕ್ಕಾದರೂ ಮಾಡಬೇಕಾಗತ್ತೆ ಅಂತ ಯಾವ ನಿಲುವಿಗೂ ದೇವೇಗೌಡರು ಕುಮಾರಸ್ವಾಮಿಯವರು ಮುಂದಾಗಿಲ್ಲ. ಇದು ಬಹಳ ಅಸಮಾಧಾನವನ್ನು ತಂದೊಡ್ಡಿದೆ ಅನ್ನುವಂಥ ಮಾತನ್ನು ಸಿಎಂ ಇಬ್ರಾಹಿಂ ಹೇಳ್ತಾ ಇದ್ರು. ಬಹಳ ಅಸಮಾಧಾನವನ್ನು ಬಹಿರಂಗವಾಗಿ ಹೊರ ಹಾಕ್ತಾ ಬಂದರು. ಬಟ್ ಈಗ ನೋಡಿ, ಕೋರ್ಟ್ನ ಆದೇಶ ಏನಿದೆ ಅಂತ ನಾವು ನೋಡಬೇಕಾಗತ್ತೆ, ಅದನ್ನು ಪರಿಪಾಲನೆ ಕೂಡ ಮಾಡಬೇಕಾಗತ್ತೆ ಸಿಎಂ ಇಬ್ರಾಹಿಂ ಅವರು. ಇನ್ನು ಮುಂದೆ ಪಕ್ಷದ ಚಿಹ್ನೆ ಹಾಗೂ ಲೆಟರ್ ಹೆಡ್ ಅನ್ನು ಬಳಸಬಾರದು ಅಂತ ಹೇಳಿ ಕೋರ್ಟ್ ಕೊಟ್ಟಿರುವಂತಹ ಆದೇಶ. ನ್ಯಾಯಕ್ಕೆ ಪ್ರತಿಯೊಬ್ಬರು ಕೂಡ ತಲೆಬಾಗಬೇಕು. ಬಟ್ ಇದಕ್ಕೆ ಸಂಬಂಧಪಟ್ಟಂತೆ ಯಾವ ನಿಲುವಿಗೆ ಸಿಎಂ ಇಬ್ರಾಹಿಂ ಬರ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಹೈಕೋರ್ಟ್ ಮೊರೆ ಹೋಗ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಮುಂದಿನ ದಾರಿ ಅವರದ್ದೇನಿರುತ್ತೆ ಕಾದು ನೋಡಬೇಕಾಗುತ್ತೆ. ಸಿಟಿ ಸಿವಿಲ್ ಕೋರ್ಟ್ನಿಂದ ಬಂದಿರುವಂತಹ ಆದೇಶ ಇದು. ಸಿಎಂ ಇಬ್ರಾಹಿಂ, ಇಮ್ರಾನ್ ಪಾಷಾ ಮತ್ತಿತರಿಗೆ ಈ ನಿರ್ಬಂಧ ಅನ್ವಯವಾಗುತ್ತೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.